ಎಲ್ಲರಿಗೂ ನಮಸ್ಕಾರ. ಮಾನ್ವಿ ನಗರದ ಆ, ನಗರದಲ್ಲಿ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬಾಷಿಮಿಯ ಪದವಿ ಕಾಲೇಜಿನ ಆವರಣದಲ್ಲಿ ಬೃಹತ್ ಆರೋಗ್ಯ ಮೇಳವನ್ನು ನಾವು ಆರೋಗ್ಯ ಇಲಾಖೆಯಿಂದ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಾಯದೊಂದಿಗೆ ಮತ್ತು ರಿಮ್ಸ್ ವೈದ್ಯಕೀಯ ಕಾಲೇಜು, ನವೋದಯ ವೈದ್ಯಕೀಯ ಕಾಲೇಜು, ಒಪೆಕ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು, ದಂತ ವೈದ್ಯಕೀಯ ಕಾಲೇಜುಗಳು ಮತ್ತು ಆಯುಷ್ ವೈದ್ಯಕೀಯ ಕಾಲೇಜುಗಳು, ದೃಷ್ಟಿ ಐ ಆಸ್ಪತ್ರೆ, ಎಂ ಎಂ ಜೋಶಿ ಐ ಆಸ್ಪತ್ರೆ ಮತ್ತು ಇತರ ಎಲ್ಲ ಸಂಯುಕ್ತ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಒಂದು ಆರೋಗ್ಯ ಮೇಳವನ್ನು ಮಾಡ್ತಾ ಇದ್ವಿ. ಇದರಲ್ಲಿ ಎಲ್ಲ ಥರದ ನಾವು ಚಿಕಿತ್ಸೆಗೆ ವ್ಯವಸ್ಥೆ ಮಾಡಿದ್ವಿ. ಸುಮಾ ನೀವು ಯಾವುದಂದರೆ ಮಹಿಳೆಯರ ಒಂದು ಪರೀಕ್ಷೆ ಇರ್ಬೋದು, ಆ, ಗರ್ಭಿಣಿ ಸ್ತ್ರೀಯರ ಪರೀಕ್ಷೆ ಇರ್ಬೋದು, ಹೃದಯ ರೋಗಕ್ಕೆ ಸಂಬಂಧ ಇರ್ಬೋದು, ಚರ್ಮ ರೋಗಕ್ಕೆ ಸಂಬಂಧಪಟ್ಟದ್ದಿರ್ಬೋದು ಮತ್ತು ಇದು ಇ ಎನ್ ಟಿ ಅಂತ ಹೇಳ್ತೀವಿ, ಅದಕ್ಕೆ ದಂತ ವೈದ್ಯಾಧಿಕಾರಿಗಳು ಎಲ್ಲ ರೀತಿಯ ಮತ್ತು ಸೂಪರ್ ಸ್ಪೆಷಾಲಿಟಿಯಲ್ಲಿ ಕೂಡ ನಾವು ಕಾರ್ಡಿಯಾಲಜಿ ವಿಭಾಗ ಮತ್ತು ಕ್ಯಾನ್ಸರ್ ವಿಭಾಗ ಮತ್ತು ನರರೋಗಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾಗಿ ನಾವು ವ್ಯವಸ್ಥೆ ಮಾಡಿದ್ವಿ. ಮತ್ತು ಜೊತೆಗೆ ಪರೀಕ್ಷೆಗಳನ್ನು ಕೂಡ ನಾವು ಉಚಿತವಾಗಿ ಮಾಡ್ತೀವಿ. ಅದು ಎಕ್ಸ್ರೇ ಇರ್ಬೋದು, ಸ್ಕ್ಯಾನಿಂಗ್ ಇರ್ಬೋದು, ಇ ಸಿ ಜಿ ಇರ್ಬೋದು, ಇಕೋ ಇರ್ಬೋದು. ಮತ್ತು ಅಲ್ಲಿ ಅವಶ್ಯಕವಾದಂಥ ಯಾರು ನಮಗೆ ರಕ್ತ ಪರೀಕ್ಷೆ ಮಾಡಿದ್ರೆ ರಕ್ತ ಪರೀಕ್ಷೆ ಕೂಡ ನಾವು ಅಲ್ಲಿ ಅನುಕೂಲ ಮಾಡಿದ್ವಿ. ಅದಕ್ಕೆ ಸಾರ್ವಜನಿಕರು ಈ ಮೇಳದಲ್ಲಿ ತಾವು ಆ, ಸದುಪಯೋಗವನ್ನು ಪಡ್ಕೋಬೇಕು. ಅಲ್ಲಿ ಮತ್ತು ಉಚಿತವಾಗಿ ಔಷಧಿಗಳನ್ನು ಕೊಡ್ತಾ ಇದ್ವಿ. ಮತ್ತು ಯಾರಿಗೆ ಹೆಚ್ಚಿನ ಚಿಕಿತ್ಸೆ ಬೇಕಾಗಿದೆ ಅಂದ್ರೂ ಕೂಡ ನಾವು ಅದನ್ನು ಟರ್ಷರಿ ಲೆವೆಲ್ಗೆ ಕೂಡ ನಾವು ಅವ್ರಿಗೆ ರೆಫರ್ ಮಾಡಿ ಅವರಿಗೆ ಒಳ್ಳೆಯ ಒಂದು ಚಿಕಿತ್ಸೆ ಆಗೋದು ಕೂಡ ನಾವು ನೋಡ್ಕೊತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ಎಲ್ಲ ಮಾನ್ವಿ ನಗರದ ಮತ್ತು ಸುತ್ತಮುತ್ತಲ ಎಲ್ಲ ನಮ್ಮ ಮಾನ್ವಿ ತಾಲೂಕಿನ ಎಲ್ಲ ಸಾರ್ವಜನಿಕರು ಈ ಒಂದು ಆ, ಮೇಳದ ಒಂದು ಉಪಯೋಗವನ್ನು ತಗೋಬೇಕಂತೇಳಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.